ಪವರ್ಫುಲ್ ಆಗಿರುವಂತ ಒಂದು ಹೆಸರನ್ನ ಶಾಸ್ತ್ರದ ಮುಖಾಂತರವಾಗಿ ಹೇಗೆ ಪಡಿಬೇಕು ಅಂತ ತಿಳಿಸ್ಕೊಡ್ತೇನೆ. ಇದು ಒಂದು ಬಂದರೆ ತಂದೆಗೆ ಅನಾನುಕೂಲ ಅಂತ ಹೇಳ್ತೀನಿ, ಎರಡು ಬಂದ್ರೆ ತಾಯಿಗೆ ಅನಾನುಕೂಲ ಅಂತೀನಿ. ಮ್ಯಾಚ್ ಆಗಿ ಹೆಸರಿಟ್ಟಾಗ ನಿಮ್ಮ ಸಂಸ್ಥೆಗಳು ಕೂಡ ಉದ್ಧಾರ ಆಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆದ್ರೆ ಅದನ್ನು ಬ್ಯಾಲೆನ್ಸಿಂಗ್ ಆಕ್ಟ್ ಅಂತ ಕರಿತೀವಿ. ಆ ಬ್ಯಾಲೆನ್ಸಿಂಗ್ ಆಕ್ಟ್ ಅನ್ನು ಸಿಗೋದಕ್ಕೆ ಈ ಒಂದು ಹೆಸರು ಬಹಳ ಶ್ರೇಯಸ್ಕರ ಅಂತ ಹೇಳ್ತೀನಿ. ನಮಸ್ಕಾರ ವೀಕ್ಷಕರೇ, ಇವತ್ತು ಹೆಸರನ್ನ ಯಾವ ರೀತಿ ಇಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರೂ ಹೆಸರಿಟ್ಟಿದೀವಿ, ನನಗೂ ಒಂದು ಹೆಸರಿದೆ, ಹೆಸರಲ್ಲಿ ಒಂದು ಬಲ ಇದೆ ಅಂತ ಇದೆ. ಎಲ್ಲರಿಗೂ ಈ ಬಲ ಸಿಗ್ತಾ ಇದೆಯಾ? ಕೆಲವರು ಸಿಕ್ಕಿದೆ, ಕೆಲವರು ಸಿಕ್ಕಿಲ್ಲ. ಯಾಕೆ, ಏನು, ಎತ್ತ, ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ವಿಶೇಷವಾಗಿರುವಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನನ್ನ ಗುರುಗಳ ಅನುಗ್ರಹದಿಂದ ಈ ಒಂದು ಫಾರ್ಮುಲಾ ಇದೆ. ಯಾಕೆಂದ್ರೆ ಜ್ಯೋತಿಷ್ಯ ಅಂದ್ರೆ ಕ್ಯಾಲ್ಕುಲೇಷನ್. ಸರಿಯಾದ ರೀತಿಯಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ನೀವು ಅದರ ಪವರ್ಫುಲ್ ನೇಮ್ ಅನ್ನ ಇಟ್ಟಾಗ ನಿಮ್ಮ ಜೀವನದ ವೈಬ್ರೇಷನ್ ಮುಖಾಂತರವಾಗಿ, ಆ ಹೆಸರಿನ ವೈಬ್ರೇಷನ್ ಮುಖಾಂತರವಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆಗೊಳ್ಳುತ್ತೆ. ಉದಾಹರಣೆಗೆ ವಿದ್ಯಾರ್ಥಿಗಳಿಗೆ ವಿದ್ಯೆ ಬೇಕು, ಕೆಲಸ ಮಾಡೋರಿಗೆ ಕೆಲಸದಲ್ಲಿ ಏಳಿಗೆ ಬೇಕು, ಹಾಗೆ ವಯಸ್ಸಾದ ವೃದ್ಧರಿಗೆ ಆರೋಗ್ಯ ಬೇಕು. ಆರೋಗ್ಯ ಇವತ್ತು ಎಲ್ಲರಿಗೂ ಬೇಕು ಬಿಡಿ, ಕರೋನಾ ಆದ್ಮೇಲೆ ಅದ್ರ ಎಫೆಕ್ಟ್ ಏನು ಅಂತ ನಾವೆಲ್ಲರೂ ತಿಳ್ಕೊಂಡಿದೀವಿ. ಹಾಗಾಗಿ ಪವರ್ಫುಲ್ ಆಗಿರುವಂತ ಒಂದು ಹೆಸರನ್ನ ನಾವು ಶಾಸ್ತ್ರದ ಮುಖಾಂತರವಾಗಿ ಹೇಗೆ ಪಡಿಬೇಕು ಅಂತ ತಿಳಿಸ್ಕೊಡ್ತೇನೆ. ಇದಕ್ಕೆ ನೀವು ಮಾಡ್ಬೇಕಾಗಿರೋದು ಇಷ್ಟೇನೆ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ನಾ ಹುಟ್ಟಿದ ದಿನ, ನಕ್ಷತ್ರ, ವಾರ, ತಿಥಿ ಇದನ್ನ ಕಂಡಿಡ್ಕೊಬೇಕು. ಕಂಡಿಡ್ಕೊಂಡು ನಾಮ ನಕ್ಷತ್ರ ಅಂತ ಬರುತ್ತೆ. ಅಂದ್ರೆ ಒಂದು ಆ ಹುಟ್ಟಿದ ದಿನ ಯಾವ ಹೆಸರು ಇಡಬೇಕು ಅಂತ ನಾಮ ನಕ್ಷತ್ರದ ಹೆಸರು ಬರುತ್ತೆ. ಇದರ ಸಂಖ್ಯೆಗಳನ್ನ ಬರ್ಕೊಬೇಕು. ನಾಲ್ಕು ಸಂಖ್ಯೆಗಳನ್ನ ಬರ್ಕೊಬೇಕು. ನಾಮ ನಕ್ಷತ್ರ ಮತ್ತೆ ಜನ್ಮ ನಕ್ಷತ್ರ, ವಾರ, ತಿಥಿ. ಅಂದ್ರೆ ಗುರುವಾರ ಇರ್ಬೋದು, ಪಾಡ್ಯಮಿ ತಿಥಿ ಇರ್ಬೋದು, ಈ ರೀತಿಯಾಗಿ ಬರುವಂತದ್ದು. ಶುಕ್ಲ ಪಕ್ಷ ಇರ್ಲಿ, ಕೃಷ್ಣ ಪಕ್ಷ ಇರ್ಲಿ, ಯಾವುದಾದ್ರೂ ಸರಿ ಇದನ್ನ ತಿಳ್ಕೊಳ್ಳಿ. ಅದನ್ನ ನಿಮ್ಮ ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿ ತಿಳ್ಕೊಂಡು ಸರಿಯಾಗಿ ಜ್ಯೋತಿಷ್ಯ ಬಲ್ಲವರ ಹತ್ರ ಹೋಗಿ ಇದು ಪವರ್ಫುಲ್ ನೇಮ್ ಬೇಕು, ಇದಕ್ಕೆ ಈ ರೀತಿಯಾದಂತಹ ಫಾರ್ಮುಲಾ ಇದೆಯಂತೆ, ಇದನ್ನು ಸರಿಯಾಗಿ ಹೇಳಿ ಅಂತ ನೀವು ಕೇಳಿ ಅದನ್ನೆಲ್ಲ ಆಡ್ ಮಾಡಬೇಕು. ಯಾವುದು ತಿಥಿ, ವಾರ, ಯೋಗ, ನಕ್ಷತ್ರದ ಏನಿದೆ ಅದನ್ನು ಆಡ್ ಮಾಡಿದ ನಂತರ ಅದನ್ನ ನಾಲ್ಕರಿಂದ ಡಿವೈಡ್ ಮಾಡಬೇಕು. ಡಿವೈಡ್ ಮಾಡಿದಾಗ ಬರುವಂತ ರಿಮೈಂಡರ್ ಏನಿದೆ, ಇದು ಒಂದು ಬಂದರೆ ತಂದೆಗೆ ಅನಾನುಕೂಲ ಅಂತ ಹೇಳ್ತೀನಿ. ಸಡನ್ ಆಗಿ ತಂದೆಗೆ ಚೆನ್ನಾಗಿ ಆಗ್ತಿರುವಂತ ಬಿಸ್ನೆಸ್ ಇರ್ಬೋದು, ಕೆಲಸದಲ್ಲಿ ಇರ್ಬೋದು, ಏಳಿಗೆಗೆ ಮಾರಕವಾಗತ್ತೆ. ಎರಡು ಬಂದ್ರೆ ತಾಯಿಗೆ ಅನಾನುಕೂಲ ಅಂತೀನಿ. ಎಷ್ಟೋ ಸಂದರ್ಭದಲ್ಲಿ ತಾಯಂದಿರು ಒಂದು ಮಗುವನ್ನ ಜನ್ಮ ಕೊಟ್ಟ ನಂತರ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಪಡಿತಾರೆ. ಆದ್ರೆ ಮಗುವಿಗೆ ನೀವು ಪವರ್ಫುಲ್ ಹೆಸರು ಇಟ್ಟಾಗ, ಆ ಹೆಸರನ್ನು ಕರೆಯೋದಕ್ಕೆ ಪ್ರಾರಂಭ ಮಾಡಿದಾಗ ಆಕೆ ಆರೋಗ್ಯದಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಪಡೀತಾರೆ, ಆರೋಗ್ಯ ಚೆನ್ನಾಗಿರತ್ತೆ ಅಂತ ಹೇಳ್ತೀನಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಅವ್ರ ಮಕ್ಕಳು ಚೆನ್ನಾಗಿರ್ಬೇಕು ಅಥವಾ ಇಂಡಿವಿಜುವಲ್ ನಾನು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಮೂರು ಅಥವಾ ನಾಲ್ಕು ಅಥವಾ ಸೊನ್ನೆ ಬಂತು ಅಂದ್ರೆ ಇದು ಗುಡ್ ಅಂತ ಹೇಳ್ತೀನಿ. ಯಾವ ರೀತಿಯಾದಂಥ ಗುಡ್ ಮಕ್ಕಳು ಅಂತ ಹೇಳಿದಾಗ ವಿದ್ಯೆನಲ್ಲಿ ಫಸ್ಟ್ ಕ್ಲಾಸ್ ಆಗಿ ಆಗ್ಬೇಕು, ವಿದ್ಯೆ ತಲೆಗೆ ಹತ್ತತ್ತೆ. ವಿದ್ಯೆ ನಂತರ ಅವರು ಮಾಡ್ಬೇಕಾಗಿರುವಂತದ್ದು ಕೆಲಸ, ಕೆಲಸದಲ್ಲಿ ಸರಿಯಾದ ಕೆಲಸ. ಇವತ್ತು ಕೆಲಸ ಅಂದ್ರೆ ಏನಾಗ್ಬಿಟ್ಟಿದೆ, ಇವತ್ತು ಓದೋದೊಂದು, ಕೆಲಸ ಮಾಡೋದೊಂದಾಗಿದೆ. ಆದರೆ ನೀವು ಭೂಮಿಗೆ ಯಾತಕ್ಕೋಸ್ಕರ ಬಂದಿದ್ದೀರಾ, ಯಾವ ರೀತಿಯಾದಂಥ ಕೆಲಸವನ್ನು ಮಾಡ್ಬೇಕು, ಆ ಕೆಲಸವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಾ. ನಿಮ್ಮ ಪ್ಯಾಷನ್ ಇರ್ಬೋದು, ಆ ಪ್ಯಾಷನ್ ಇಂದನೇ ಎಷ್ಟೋ ಜನ ಮೇಲಕ್ಕೆ ಬಂದಿರ್ತಾರೆ. ಆ ರೀತಿಯಾದಂಥ ನೀವು ಜನ್ಮ ಎತ್ತಿರೋದು ಯಾತಕ್ಕೆ, ಆ ಜನ್ಮ ಎತ್ತಿರೋದ್ರಿಂದ ಆ ಕೆಲಸವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ನಿಮಗೆ ಸಕಲವೂ ಸಿಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ರೀತಿಯಾಗಿ ಅನುಗ್ರಹ ಆಗತ್ತೆ. ಇದು ವೈಬ್ರೇಷನ್ ಅಥವಾ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಮುಖಾಂತರವಾಗಿ ನೀವು ಸರಿಯಾದ ಪವರ್ಫುಲ್ ನೇಮ್ ಅನ್ನ ಇಟ್ಟಾಗ ಮಾತ್ರ ಅನುಗ್ರಹ ಆಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ಏಳು ಬೀಳು ಅನ್ನೋದು ಇರುತ್ತೆ. ಆದ್ರೆ ಅದನ್ನು ಬ್ಯಾಲೆನ್ಸಿಂಗ್ ಆಕ್ಟ್ ಅಂತ ಕರಿತೀವಿ. ಆ ಬ್ಯಾಲೆನ್ಸಿಂಗ್ ಆಕ್ಟ್ ಅನ್ನು ಸಿಗೋದಕ್ಕೆ ಈ ಒಂದು ಹೆಸರು ಬಹಳ ಶ್ರೇಯಸ್ಕರ ಅಂತ ಹೇಳ್ತೀನಿ. ಹಾಗೇನೆ ನೀವು ಯಾವ್ದಾದ್ರು ಒಂದು ಸಂಸ್ಥೆಯನ್ನು ಕೂಡ ಪ್ರಾರಂಭ ಮಾಡ್ತಿದ್ರು ಕೂಡ, ಒಂದು ಚಿಕ್ಕದಾಗಿರೋ ವ್ಯಾಪಾರ ಮಾಡ್ತಿದ್ರು ಕೂಡ, ನಿಮ್ಮ ವಿಸಿಟಿಂಗ್ ಕಾರ್ಡ್ ಅಲ್ಲಿ ನಿಮಗ್ ಬೇಕಾಗಿರುವಂತ ಒಂದು ಸಂಸ್ಥೆಯ ಹೆಸರಿಡಬೇಕು ಅಂದ್ರೂ ಕೂಡ ಯಾವತ್ತು ಪ್ರಾರಂಭ ಮಾಡ್ತೀರಾ, ಯಾವ ನಕ್ಷತ್ರ ಯಾವ ತಿಥಿ ಅಂತ ಕೂಡ ನೋಡಿ ಕ್ಯಾಲ್ಕುಲೇಟ್ ಮಾಡಿ ಆ ಬರುವಂತ ರಿಮೈಂಡರ್ ಕೂಡ ಕರೆಕ್ಟ್ ಆಗಿ ನೋಡಿ ಮ್ಯಾಚ್ ಆಗಿ ಮಾಡುವಂಥದ್ದನ್ನ ಹೆಸರಿಟ್ಟಾಗ ನಿಮ್ಮ ಸಂಸ್ಥೆಗಳು ಕೂಡ ಉದ್ಧಾರ ಆಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ಲೋಗೋಗಳನ್ನ ಕ್ರಿಯೇಟ್ ಮಾಡ್ತಾರೆ. ಆ ಲೋಗೋಗಳಲ್ಲೂ ಕೂಡ ಬರುವಂತ ಅಕ್ಷರಗಳು ಯಾವ್ದು ಬರ್ಬೇಕು ಅಂತ ಕೂಡ ಈ ಒಂದು ಹೆಸರು ಮುಖಾಂತರವಾಗಿ ಕೂಡ ಸೂಚಿಸ್ಬೋದು ಅಂತ ಹೇಳ್ತೀನಿ. ಈ ತರ ಅನೇಕ ವಿಚಾರಗಳಲ್ಲಿ ನಮ್ಮ ಹೆಸರು, ಯಾಕೆಂದ್ರೆ ಇವರ ಹೆಸರು is the identity. ನಿಮಗೆ ಇವತ್ತು ಆಧಾರ್ ಕಾರ್ಡ್ ಅಲ್ಲಿ ಇರ್ಬೋದು, ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಇರ್ಬೋದು, ನಿಮ್ಮ ಮೊಬೈಲ್ ನಲ್ಲಿ ಇರ್ಬೋದು, ನಿಮ್ಮ ಸ್ಟೇಟಸ್ ಅಲ್ಲಿ ಇರ್ಬೋದು, ಮೊಬೈಲ್ ನ ಸ್ಟೇಟಸ್ ಹಾಕೊಂತೀವಿ, ಇಲ್ಲೆಲ್ಲವೂ ಕೂಡ ನೀವು ಯಾವ ರೀತಿಯಾಗಿ ಪ್ರೊಜೆಕ್ಟ್ ಮಾಡ್ತೀರೋ ಆ ರೀತಿಯಾದಂತ ಅನುಕೂಲ ಸಿಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ರೀತಿಯಾಗಿರುವಂತ ಉನ್ನತವಾಗಿರುವಂತ ಸರಿಯಾದ ಕ್ರಮದಲ್ಲಿ ಇರುವಂತ ಹೆಸರನ್ನು ಉಪಯೋಗಿಸ್ಕೊಂಡಾಗ ಮಂಗಳ ಉಂಟಾಗತ್ತೆ, ಯಶಸ್ಸು ಉಂಟಾಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಮತ್ತಷ್ಟು ಒಳ್ಳೊಳ್ಳೆ ಸೂಕ್ತವಾಗಿರುವಂತ ವಿಚಾರಗಳನ್ನ ತಿಳಿಸಿ ನಿಮ್ಮ ಜೀವನದ ಏಳಿಗೆಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.